ನಮಸ್ಕಾರ ವೀಕ್ಷಕರೇ, Cinewinks Kannada ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜಿತ್ ಹನುಮಕ್ಕನ ಲವರ್. ಪೆಹಲ್ಗಾಮ್ನಲ್ಲಿ ಧರ್ಮ ಪರೀಕ್ಷಿಸಿ ಹೆಂಡತಿ ಮಕ್ಕಳ ಮುಂದೆಯೇ ತಲೆಗೆ ಗುಂಡು ಹೊಡೆದ ಪಾಕಿಸ್ತಾನದ ಉಗ್ರರ ಪರ ನಿಂತು ಯುದ್ಧ ಬೇಡ ಅಂತ ಹೇಳಿ ಪಾಕಿಸ್ತಾನದಲ್ಲಿ ಹೀರೋ ಆದ ಮುಖ್ಯಮಂತ್ರಿಗಳು. ಇದಕ್ಕೆ ಜನರು ಯಾಕೆ ನಿಮಗೆ ಪಾಕಿಸ್ತಾನದ ಮೇಲೆ ಇಷ್ಟೊಂದು ಅಭಿಮಾನ, ನಿಮಗೂ ಅವರಿಗೂ ಏನು ಸಂಬಂಧ ಎಂದು ಕೇಳಿದಾಗ,
ತಾಯಿ ಇಂಡಿಯಾದವಳು, ತಂದೆ ಪಾಕಿಸ್ತಾನದವನು.
ಓ, ಇದಾ ವಿಷಯ, ಆಲ್ರೈಟ್, ವೈಕೋತೋವಣ. ಬೆಳಗಾಂ ಬಸ್ ಅನ್ಕೊಂಡು ಪೆಹಲ್ಗಾಮ್ ಬಸ್ ಹತ್ತಿರ ಸಿದ್ದರಾಮುಲ್ಲಾ ಖಾನ್. ನಂತರ ಕಾರ್ಯಕರ್ತರಿಗೆ ಗೊತ್ತಾಗಿ ವಿಮಾನದ ಮೂಲಕ ಬೆಳಗಾಂ ಸಮಾವೇಶಕ್ಕೆ ಕರೆತರಲಾಯಿತು. ಮೊದಲೇ ಮುಖ್ಯಮಂತ್ರಿಗಳ ತಲೆ ಹದಗೆಟ್ಟು ಹೈದರಾಬಾದ್ ಆಗಿರುವಾಗ ಅಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯಕರ್ತರು ನಂದೆಲ್ಲಿಡ್ಲಿ ನಂದಗೋಪಾಲ ಅಂತ ಕಡ್ಡಿಯಾಡಿಸಿದರು. ಇದಕ್ಕೆ ಮುಕುಲ್ ಹೆರೆ ಸಿಟ್ಟಿಗೆದ್ದ ಸಿದ್ದರಾಮಯ್ಯ ಅವರು ಕರ್ತವ್ಯ ನಿರತ ಧಾರವಾಡ ಜಿಲ್ಲೆಯ ಎಸ್ಪಿ ಅವರಿಗೆ ಏಕವಚನದಲ್ಲಿ ಬೈದು ಕೈ ಎತ್ತಿದ್ದಾರೆ. ಇದನ್ನು ನೋಡಿದ ರಘುವೀರ್ ದೇಸಾಯಿ ಅವರು ಕಾನೂನು ಎಲ್ಲರಿಗೂ ಒಂದೇ ಅನ್ನುವ ಜನರು ಕಾಣೆಯಾಗಿದ್ದಾರೆ, ಹುಡುಕಿಕೊಟ್ಟವರಿಗೆ 1 ಕಿಲೋ ಸವಿಸವಿ ತುಪ್ಪ ಎಂದು ಪ್ರತಿಕ್ರಿಯಿಸಿದ್ದಾರೆ. 1 ಕಿಲೋ ಸವಿಸವಿ ತುಪ್ಪದ ಆಸೆಗೆ ಮೈಸೂರು ಜೈಲ್ ವಾರ್ಡನ್ ಅವರು ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಲೇ ಸಿದ್ದರಾಮಯ್ಯ, ಒಬ್ಬ ನಮ್ಮ ಅಧಿಕಾರಿಗೆ ಮಾತಾಡ್ತೀಯ ನೀನು? ಲೋ SP ಅಂತೀಯ, ಲೋ CM ನನ್ನ ಶಾಟ 35 ವರ್ಷ ನಾವು ಏನೋ ಮಾತಾಡ್ತೀಯ ನನ್ನ ಲೌಡೆ? ಹಾ, ಏನ್ ಮಾತಾಡ್ತೀಯ? ಒಬ್ಬ ಅಧಿಕಾರಿಗೆ ಹಿಂಗ್ ಮಾತಾಡ್ತೀಯ ನೀನು? ಹ್ಮ್.
ಹಿಂದೂ ಮಹಿಳೆಯ ಮುಂದೆನೇ ಗಂಡನ ಮರ್ಮಾಂಗ ಪರೀಕ್ಷಿಸಿ ಕೊಂದಾಗ ಯುದ್ಧ ಬೇಡ ಶಾಂತಿ ಇರಲಿ ಅಂದವರು ಈಗ ಈ ಜೈಲ್ ವಾರ್ಡನ್ ಮೇಲೆ ಯುದ್ಧಕ್ಕೆ ಮುನ್ನುಗ್ಗಿದ ಕಾಂಗ್ರೆಸ್ ಕಾರ್ಯಕರ್ತರು.
ಒಬ್ಬ ಸರ್ಕಾರಿ ನೌಕರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಇಷ್ಟರ ಮಟ್ಟಿಗೆ ಇಷ್ಟು ತುಚ್ಛವಾಗಿ ಇಷ್ಟೊಂದು ಕಳಪೆಯಾಗಿ ಅಪ್ಪ ಅಮ್ಮ ಅಕ್ಕ ಎಲ್ಲ ಮಾತಾಡಿದ್ದಾನೆ ಅಂತಂದರೆ ಏನು ಅರ್ಥ ಇದು? ಆದರೆ ಇನ್ನು ಮೇಲೆ ನಾವು ಸುಮ್ಮನಿರಲ್ಲ. ಕಾನೂನು ಅದ್ರ ಪಾಡಿಗೆ ಕಾನೂನು ಕೆಲಸನ ಮಾಡಲಿ. ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳನ್ನು, ನಮ್ಮ ಪಕ್ಷವನ್ನು, ನಮ್ಮ ಸರ್ಕಾರವನ್ನು ಡಿಫೆಂಡ್ ಮಾಡ್ಕೊಳ್ಳುವಂಥದ್ದು ನಮಗೆ ಶಕ್ತಿ ಇದೆ. ಪೊಲೀಸ್ನವ್ರು ಬೇಕಿಲ್ಲ ನಮಗೆ.
ಬಿಹಾರ್ನಲ್ಲಿ ಮೇ 7ರ ನಂತರ ಜನಿಸಿದ ಮಕ್ಕಳಿಗೆ 12 ದಂಪತಿಗಳಿಂದ ಸಿಂಧೂರ ಎಂದು ನಾಮಕರಣ. ನಮ್ಮ ಪುಣ್ಯ ಮೋದಿ ತಾತ ಆಪರೇಷನ್ ಸಿಂಧೂರ್ ಅಂತ ಇಟ್ಟ, ಆಪರೇಷನ್ ತಂದೂರ್ ಅಂತ ಇಟ್ಟಿದ್ರೆ ನಮ್ಗತಿ ಏನು ಅಂತ ಹುಟ್ಟಿದ ಕೂಸುಗಳು ಚರ್ಚಿಸಿದವು. ಇದೇ ತರ ತಮಾಷೆಯ ಅರ್ಥಪೂರ್ಣ ಸುದ್ದಿಗಳನ್ನು ನೋಡಲು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.